ಇನ್ನು ದಣಿ ಸಿನಿಮಾದ ಖ್ಯಾತ ನಾಯಕಿ ನಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಇದೊಂದು ಆಘಾತದ ಸುದ್ದಿ. ಯಾಕೆಂದರೆ ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಂದರೆ ಇವರು ವಿನೀತಾ ಅವರು. ಇನ್ನು ವಿನೀತಾ ಅವರು ಸಾಕಷ್ಟು ಕಾಂಟ್ರವರ್ಸಿಗಳಿಂದಲೇ ಕೂಡ ಜೀವನ ಹಾಳು ಮಾಡಿಕೊಂಡ್ರು ಅಂತ ಹೇಳಲಾಗುತ್ತೆ. ಇನ್ನು ಸಿನಿಮಾದ ಉತ್ತುಂಗದಲ್ಲಿದ್ದಂಥ ಸ್ಥಾನದ ಸಮಯದಲ್ಲೇ ಇನ್ನು ಅದು ಭಾಳ ಬೇಡಿಕೆಯಲ್ಲಿ ಇದ್ದರೂ ಕೂಡ ಕನ್ನಡದಲ್ಲೂ ಕೂಡ ಸುಮಾರು ಶಂಕರ್ನಾಗ್, ಶಶಿಕುಮಾರ್, ಅನಂತ್ನಾಗ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಸೇರ್ತದೆ. ಇನ್ನು ವಿಷ್ಣುವರ್ಧನ್ ಅವರ ದಣಿ ಸಿನಿಮಾ ಭಾಳ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡ್ತು. ಇನ್ನು ಅದೇ ಫೇಮಲ್ಲಿ ಅವರಿಗೆ ಅವಕಾಶಗಳ ಕೊರತೆ ಉಂಟಾದಾಗ ಅವರು ವೇಷವಾಟಿಕೆ ಕೂಡ ಇಳೀತಾರೆ. ಸದ್ಯ ಇದು ಬಂದಿದ್ದು ನಮಗೆ ಸುಳ್ಳು ಆರೋಪ, ನನ್ನ ಇಮೇಜ್ ಡ್ಯಾಮೇಜ್ ಮಾಡೋಕ್ಕೆ ಅಂತಲೂ ಕೂಡ ಇವರು ಹೇಳ್ತಾರೆ. ನಂತರ ಜೈಲಿಗೆ ಸೇರ್ತಾರೆ ಮತ್ತು ಜೈಲಿನಲ್ಲಿ ಮಾನಸಿಕ ಸಮಸ್ಯೆ ಇದೆ ಅಂತ ಹೇಳಿ ಅಲ್ಲಿಂದ ಹೊರಗೆ ಬರ್ತಾರೆ. ತದನಂತರ 2001ರಿಂದ ಕಂಪ್ಲೀಟಾಗಿ ಎಲ್ಲೂ ಕೂಡ ಯಾವ ಚಿತ್ರರಂಗದಲ್ಲೂ ಕೂಡ ಕಾಣಸಿಗೋದಿಲ್ಲ. ಸದ್ಯ ಈಗ ಒಂಟಿಯಾದ ಜೀವನವನ್ನು ಈಗ ಸಾಗಿಸ್ತಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಪತಿನೂ ಕೂಡ ಅವರಿಗೆ ಬಿಟ್ಟು ಹೋದರು. ಸದ್ಯ ಈಗ ತಿರುವನಂತಪುರಂನಲ್ಲಿ ಇವರು ಈಗ ವಾಸವಾಗಿದ್ದಾರೆ. ಈಗ ಒಬ್ಬರೇ ಜೀವನವನ್ನು ನಡೆಸಿಕೊಂಡು ಒಂದು ಸ್ವಂತ ಬಿಸ್ನೆಸ್ಸನ್ನು ಮಾಡಿಕೊಂಡು ಹೋಟೆಲ್ ಉದ್ಯಮವನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಲಾಗುತ್ತೆ ವಿನೀತಾ ಅವ್ರನ್ನ. ಇಂಥ ದೊಡ್ಡ ಕಲಾವಿದೆ ಇಂಥ ದುರಂತವಾಗಿದ್ದು ನಿಜಕ್ಕೂ ಕೂಡ ತುಂಬ ನೋವಿನ ಸುದ್ದಿ. ಹಾಗಾಗಿ ಅವರು ಇನ್ನಿಲ್ಲವಾದರು. ಬರೋಬ್ಬರಿ ಚಿತ್ರರಂಗದಿಂದ 30 ವರ್ಷಗಳೇ ಆಗೋಯಿತು. 30 ವರ್ಷಗಳಿಂದಲೂ ಕೂಡ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಆಗ ನೀವೇನಂತೀರಿ?